ದಾಗಿದೆ ಎನ್ನುವುದನ್ನ ಕೇಂದ್ರ ಸರ್ಕಾರದ್ದೇ ದಾಖಲೆಗಳು ಹೇಳ್ತಾ ಇದೆ. ಹಾಗಿದ್ರೆ ಬನ್ನಿ, ತುಂಬ ಜನ ಕೇಳಿದ್ರು ಯಾಕೆ ನೀವು ಸಾಲದ ಬಗ್ಗೆ ಮಾತಾಡಲ್ಲ ಅಂತೇಳಿ. ಹಾಗಿದ್ರೆ ನರೇಂದ್ರ ಮೋದಿ ಸಾಲಗಾರರ? ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ರು. ಆಗ ಭಾರತದ ಅಂದ್ರೆ UPA ಎರಡನೇ ಅವಧಿ ಪೂರ್ಣಗೊಳ್ಳುವಂತ ಸಂದರ್ಭದಲ್ಲಿ 55.87 ಲಕ್ಷ ಕೋಟಿ, ಅಂದ್ರೆ 1947ರಿಂದ 2014ರ ತನಕ 57.87 ಲಕ್ಷ ಕೋಟಿ. ಈಗ ಶುರುವಾಗತ್ತೆ.
26 ಕೋಟಿ 30 ಕೋಟಿ ಅಕೌಂಟ್ಗಳು ತೆಗೆದ್ರಿ. ಏನಾಯ್ತು ಜನ್ಧನ್ ಯೋಜನೆಯಲ್ಲಿ? ಜನ್ಧನ್ ಯೋಜನೆ ಏನಾಯಿತು? ಕೋವಿಡ್ ಸಂದರ್ಭದಲ್ಲಿ 45 ಲಕ್ಷ ಜನ ತೀರೋದ್ರು. ಅದ್ರ ಬಗ್ಗೆ ಚರ್ಚೆ ಆಗಬೇಕು. ನೀವು ಸ್ವಂತ ಟ್ರಸ್ಟ್ ಮಾಡ್ಕೊಂಡ್ರಿ, ಟ್ರಸ್ಟ್ ಮಾಡ್ಕೊಂಡು 30,000 ಕೋಟಿ ತೊಗೊಂಡ್ರಿ. ನಾವು ಮೋದಿ ಸಾಹೇಬ್ರಿಗೆ ಯಾವಾಗ ಬೈದಿದ್ದೀವಿ? ಮೋದಿ ಸಾಹೇಬ್ರಿಗೆ ಯಾವಾಗ ಬೈದಿದ್ದೀವಿ? ಪಾಸ್ಪೋರ್ಟ್ ವಿಚಾರ ಮಾಡಿದ್ವಿ. ಪಾಸ್ಪೋರ್ಟ್ ಇವತ್ತು 85ನೇ ಸ್ಥಾನದಲ್ಲಿದೆ ಈ ದೇಶದ. ಪವರ್ಫುಲ್ ಅಂತ ನೀವು ಹೇಳ್ತೀರಿ ತಾನೆ? ಪವರ್ಫುಲ್ ಅಂತ ನೀವು ಹೇಳ್ತೀರಿ. 2.5 ಕೋಟಿ ಜನ ಪಾಸ್ಪೋರ್ಟ್ನ ಸರೆಂಡರ್ ಮಾಡಿದ್ದಾರೆ ಈ ದೇಶದಲ್ಲಿ, ನಮಗೆ ಈ ಸಿಟಿಸನ್ಶಿಪ್ ಬೇಡ ಅಂತೇಳಿ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಬೇಡ? ಮತ್ತು ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೀವು? ನಾವು ನೇರ ಪ್ರಶ್ನೆ ಏನಿತ್ತು, 2014ನೇ ಇಸ್ವಿನಲ್ಲಿ 56 ರೂಪಾಯಿ $1 ಇತ್ತು. ಇವತ್ತು 84 ರೂಪಾಯಿ $1 ಆಗಿದೆ. ಮತ್ತು ನೀವು ಬಲಿಷ್ಠ ಪ್ರಧಾನಮಂತ್ರಿ, ಭಾಳ ಪವರ್ಫುಲ್ ನಮ್ಮ ಸರ್ಕಾರ ಅಂತ ಹೇಳಿದ್ಮೇಲೆ ಈ 30 ರೂಪಾಯಿ ಜಂಪ್ ಆಗಲಿಕ್ಕೆ ಕೇವಲ 9-10 ವರ್ಷದಲ್ಲಿ ಕಾರಣ ಏನು? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಂಬುದು ನಮ್ಮ ವಾದ. ಸೊ ಅದ್ರ ಬಗ್ಗೆ ಚರ್ಚೆಗೆ ಬರಲಿಲ್ಲ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರು. 2016-17 ಇಸ್ವಿನಲ್ಲಿ 2000 ರೂಪಾಯಿ ನೋಟ್ ಪ್ರಿಂಟ್ ಆಗೋದು ನಿಂತು ಬಿಡ್ತು. ಪ್ರಿಂಟ್ ಮಾಡ್ಲಿಕ್ಕೆ 25,000 ಕೋಟಿ ಖರ್ಚಾಯಿತು. ಒಂದು 100 ಜನ ಜೀವ ಕಳ್ಕೊಂಡ್ರು, ಯಾರೋ ಒಬ್ಬ ಸಾಹುಕಾರ ಕೂಡ ಜೀವ ಕಳ್ಕೊಳ್ಳಿಲ್ಲ. ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಮಾತನಾಡ್ತಿದ್ರು. ಏನು ಹೇಳಿದ್ರು? ಮೇಕ್ ಇನ್ ಇಂಡಿಯಾ ಬಗ್ಗೆ. ಈಗ ಮೇಕ್ ಇನ್ ಇಂಡಿಯಾ ಎಲ್ಲಿದೆ? ಮೇಕ್ ಇನ್ ಇಂಡಿಯಾ ಎಲ್ಲಿದೆ ಈಗ? ಮೇಕ್ ಇನ್ ಇಂಡಿಯಾ ಬಗ್ಗೆ ಪ್ರಚಾರ ಪಟ್ಟಿರೋದ್ರಿಂದ ಮೇಕ್ ಇನ್ ಇಂಡಿಯಾ ಬಗ್ಗೆ ಏನಾಗಿದೆ ಆಯ್ತು ಹೇಳಿ. ಮೇಕ್ ಇನ್ ಇಂಡಿಯಾದಾಗ ಏನೇನು ಮಾಡಿದ್ರಿ ನೀವು? ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಎಷ್ಟು ಕಮ್ಮಿ ಆಗಿದೆ? ಇವು ಭಾಳ ಇಂಪಾರ್ಟೆಂಟ್ ಪ್ರಮುಖವಾದಂಥ ವಾದಗಳಿದಾವೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರು. 14,50,000 ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಆಗಿದೆ. ರೈತರದ್ದು 1 ರೂಪಾಯಿನೂ ಸಾಲ ಮನ್ನಾ ಆಗಿಲ್ಲ. ಡಿಮಾನಿಟೇಷನ್ ದುಡ್ಡು ಸಂಪೂರ್ಣ ಬ್ಯಾಂಕಿಗೆ ಹೋಯಿತು. ಯಾವ ರೈತರಿಗಾಗಲಿ ಯುವಕರಿಗೆ 1 ರೂಪಾಯಿ ಕಮ್ಮಿ ಬಡ್ಡಿ ದರದಲ್ಲಿ ಕೂಡ ಯಾವ ಯುವಕರಿಗೆ 1 ರೂಪಾಯಿ ಲೋನ್ ಕೂಡ ಸಿಕ್ಕಿಲ್ಲ. ಸೊ ಇವು ಪ್ರಮುಖ ಇಂಥ ಹುದ್ದೆಗಳ ಜೊತೆ ನಾವು ಅವ್ರ ಜೊತೆ ಚರ್ಚೆ ಮಾಡಬೇಕು. ಅಥವಾ ನೀವು ಅವ್ರನ್ನ ಕೇಳಿ, ಸರ್ ಮತ್ತು ಡಾಲರ್ ಇಷ್ಟ್ಯಾಕೆ ಡಿಫ್ರೆನ್ಸ್ ಆಯಿತು ಅಂತ ಯಾರು ಉತ್ತರ ಕೊಡೋಕೆ ರೆಡಿ ಇಲ್ಲಲ್ಲ, ಯಾಕೆ ಕೊಡಬಾರ್ದು ಉತ್ತರ ಅವರು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ತಾನೆ? ಮತ್ತು ಯಾಕೆ ಕೊಡ್ತಲ್ಲ ಉತ್ತರ, ಯಾಕೆ ಕೊಡ್ತಿಲ್ಲ?
2 ಮುಗಿದಾಗ ಎಷ್ಟಿತ್ತು? 2014ರಲ್ಲಿ ಮುಗಿಯತ್ತೆ. ಆಗ ಭಾರತ ಸಾಲ 10 ವರ್ಷಗಳ ನಂತರ 55.87 ಲಕ್ಷ ಕೋಟಿಗೆ ಏರಿಕೆ ಆಗಿರುತ್ತೆ. UPA 2 ಮುಗಿದಾಗ, ಮನಮೋಹನ್ ಸಿಂಗ್ ಅವರು ಕೆಳಗಿಳಿದಾಗ ಭಾರತ ಸಾಲ ಇಷ್ಟು 55.87 ಲಕ್ಷ ಕೋಟಿ. ಮೋದಿ ಬಂದಾಗ ಎಷ್ಟಿರುತ್ತೆ? 55.87 ಲಕ್ಷ ಕೋಟಿ ಎಷ್ಟಿರುತ್ತೆ ಸಾಲ? ಇಷ್ಟಿರುತ್ತೆ ಸಾಲ.
5 ವರ್ಷದಲ್ಲಿ ಆ ಸಾಲ 90.56 ಲಕ್ಷ ಕೋಟಿಗೆ ಏರಿಕೆ ಆಗುತ್ತೆ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ. ಆ್ಯಂಡ್ NDA 2ರ ಅವಧಿಯಲ್ಲಿ ದೇಶದ ಸಾಲ ಗಣನೀಯವಾಗಿ ಏರಿಕೆಯಾಗತ್ತೆ. 90 ಲಕ್ಷ ಕೋಟಿ ಇದ್ದದ್ದು ಮುಂದಿನ 5 ವರ್ಷಗಳಲ್ಲಿ ಇಲ್ಲಿಯ ತನಕ 168 ಲಕ್ಷ ಕೋಟಿಗೆ ತಲುಪಿದೆ ಸಾಲ. NDA ಅವಧಿಯಲ್ಲಿ 2 ಪಟ್ಟು ಏರಿಕೆಯಾಗಿದೆ ಭಾರತದ ಸಾಲ. ಇದನ್ನು ಹೇಳಿದ್ದು RBI, RBI ಹೇಳಿದೆ. ಈಗ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಎಷ್ಟು ಸಾಲ ಇದೆ ಗೊತ್ತಾ? 11-12ರಲ್ಲಿ ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ 58,255, 58,00,255, 58,255 ಇತ್ತು, 58,255 ರೂಪಾಯಿ. ಈಗ 2022-23ರಲ್ಲಿ ಪ್ರತಿಯೊಬ್ಬನ ಸಾಲ, ತಲೆಯ ಮೇಲೆ ಸಾಲ, ನಮ್ಮೆಲ್ಲರ ತಲೆಯ ಮೇಲೆ, ಒಬ್ಬೊಬ್ಬನ ತಲೆಯ ಮೇಲೆ 1,17,000 ಸಾಲ ಇದೆ.
ಸಂತೋಷ್ ಲಾಡ್ ಮತ್ತೊಮ್ಮೆ ಮಾಧ್ಯಮಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಧ್ಯಮಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಮಾಧ್ಯಮಗಳು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನ ಸಂತೋಷ್ ಲಾಡ್ ಅವರು ಹೇಳ್ತಾರೆ. ಹಿಂದೆಯೂ ಸಹ ಸುವರ್ಣ ವಾಹಿನಿನಲ್ಲಿ ಅಜಿತ್ ಹನುಮಕ್ಕನವರಿಗೆ ಪಾಠ ಹೇಳಿದ್ರು. ಈಗ ಮಾಧ್ಯಮಗಳನ್ನು ಉದ್ದೇಶಿಸಿ ಸುದ್ದಿಗೋಷ್ಠಿಯಲ್ಲಿ ನೀವು ಮಾಡಬೇಕಾಗಿದ್ದಂತಹ ಕರ್ತವ್ಯವನ್ನ ನೀವು ಮರ್ತಿದ್ದೀರಿ ಅಂತೇಳಿ ನೇರವಾಗಿ ಹೇಳ್ತಾ ಇದ್ದಾರೆ. ಕೇಳಿ, ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡಿ ಅಂತ ಕೇಳಿ ಅಂತಾರೆ. ನೀವು ಪ್ರತಿಪಕ್ಷವಾಗಿ ನಿಂತ್ಕೊಂಡು ಆಡಳಿತ ಪಕ್ಷವನ್ನ ಪ್ರಶ್ನೆ ಮಾಡಿ, ಯಾಕೆ ಪದೇ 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 ಪ್ರತಿಪಕ್ಷಗಳನ್ನೇ ಪ್ರಶ್ನೆ ಮಾಡ್ತೀರಿ ಅಂತ ಕೇಳ್ತಾರೆ. 56 ರೂಪಾಯಿ ಇದ್ದ ಡಾಲರ್ ಇವತ್ತು 85 ರೂಪಾಯಿಗೆ ಹೋಗಿದೆಯಲ್ಲ, ಯಾಕೆ ಅಂತ ಕೇಳಿ. ಇವತ್ತು ಏನು ಗೋಮಾಂಸ ರಫ್ತು ಅಂತ ಹೇಳ್ತಾರಲ್ಲ, ಇಡೀ ಜಗತ್ತಿಗೆ ಭಾರತ ದೇಶ ಎರಡನೇ ಸ್ಥಾನಕ್ಕೆ ಹೋಗಿದೆಯಲ್ಲ, ಗೋರಕ್ಷಣೆ ಹೆಸರಿನಲ್ಲಿ ಅಭಿಯಾನ ಮಾಡ್ತಾ ಇದ್ದೀರಲ್ಲ, ಯಾಕೆ ಅಂತ ಕೇಳಿ. ಇದು ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ. ನಮ್ಮ ದೇಶದ ಪಾಸ್ಪೋರ್ಟ್ ಯಾವ ಸಂಖ್ಯೆ ಪಾಸ್ಪೋರ್ಟ್ ಏನು ವಾಪಸ್ ಕೊಡುವಂಥದ್ದು, ಸರೆಂಡರ್ ಮಾಡುವಂಥದ್ದು, ಪಾಸ್ಪೋರ್ಟ್ನ ಅಂಕಿಅಂಶಗಳ ಬಗ್ಗೆ ಹೇಳ್ತಾರೆ. ನಮ್ಮ ದೇಶದ ಜಗದ್ಗುರು ಆಗಲು ಹೊರಟಿರುವಂತಹ ಪ್ರಧಾನಮಂತ್ರಿಗಳು ಯಾಕೆ ಪ್ರೆಸ್ ಮೀಟ್ ಮಾಡಿಲ್ಲ 9 ವರ್ಷ 10 ತಿಂಗಳು ಅಂತ ಕೇಳ್ತಾರೆ. ಉತ್ತರ ಇಲ್ಲ. ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಎಷ್ಟಿದೆ ಅಂತ ಕೇಳ್ತಾರೆ. ಉತ್ತರ ಇಲ್ಲ. ನಮ್ಮ ದೇಶದ ವಿದೇಶಿ ಸಾಲ ಎಷ್ಟಿದೆ, ಪ್ರಶ್ನೆ ಮಾಡಿ ಅಂತ ಕೇಳ್ತಾರೆ, ಇಲ್ಲ. ಹಾಗಾದ್ರೆ ಮಾಧ್ಯಮಗಳು ಯಾತಕ್ಕಿದಾವೆ? ಸಂತೋಷ್ ಲಾಡ್ ಅವರು ಹೇಳಿದ್ರಲ್ಲ, ನೀವು ಕೊಡುವಂತಹ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಮೋದಿಯ ಜಪ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷದ ಜಪವನ್ನೇ ಮಾಡಿಕೊಂಡು ಎಲ್ಲ ಸ್ಪೆಷಲ್ ಸ್ಟೋರಿಗಳನ್ನು ನೀವು ಹಾಕ್ತಾ ಇದ್ದೀರಲ್ಲ, ಕೊನೆಯ ಪಕ್ಷ 50% ನಮಗ್ ಕೊಡಿ, ಎಲ್ಲ ಪ್ರತಿಪಕ್ಷಗಳಿಗೆ ಕೊಡಿ, 50% ಅವ್ರಿಗೆ ಕೊಡಿ ಅಂತ ಹೇಳ್ತಾರಲ್ಲ, 10% ಕೊಡ್ತಾ ಇಲ್ಲ ಅಂತಂದ್ರೆ ಹಾಗಾದ್ರೆ ಮಾಧ್ಯಮಗಳು ಹೋಗ್ತಾ ಇರುವಂತಹ ದಾರಿ ಯಾವುದು? ಒಂದು ಶಾಸಕಾಂಗ ವ್ಯವಸ್ಥೆಯಲ್ಲಿರುವಂತಹ ಸಂತೋಷ್ ಲಾಡು ಮಾಧ್ಯಮಗಳನ್ನ ಅವರ ತಪ್ಪುಗಳನ್ನ ಹೇಳ್ತಾರೆ ಅಂತಂದ್ರೆ ನಿಮ್ಮ ಮಾಧ್ಯಮಗಳು ಯಾವ ಸ್ಥಿತಿಗೆ ಹೋಗ್ತಾ ಇದ್ರಿ? ಇದು ಮೂರನೆಯ ಬಾರಿ ಇರಬೇಕು ಸಂತೋಷ್ ಲಾಡ್ ಅವರು ಮಾಧ್ಯಮಗಳಿಗೆ ಹೇಳ್ತಾ ಇರುವಂಥದ್ದು. ಒಂದು ಚೂರು ಸಹ ಆತ್ಮಸಾಕ್ಷಿ ಇಲ್ಲದೆ, ಮನಸ್ಸಾಕ್ಷಿಗಳಿಲ್ಲದೆ, ಒಂದು ಚೂರು ಅಂಜಿಕೆ ಇಲ್ಲದೆ ಆ ಒಬ್ಬ ಸಚಿವ ಹೇಳ್ತಾ ಇದ್ದಾನೆ, ಒಬ್ಬ ಜನಪ್ರತಿನಿಧಿ ಹೇಳ್ತಾ ಇದ್ದಾನೆ, ನಮ್ಮ ತಪ್ಪುಗಳನ್ನ ಹೇಳ್ತಾ ಇದ್ದಾನೆ, ನಾವು ಸರಿ ಮಾಡ್ಕೊಳ್ಬೇಕು ಅನ್ನೋದು ಒಂದು ಚೂರಾದ್ರೂ ಈ ಪತ್ರಕರ್ತರಿಗಿದೆಯಾ? ಉತ್ತರ ಭಾರತದ ಗೋಧಿ ಮೀಡಿಯಾಗಳು ಕರ್ನಾಟಕದಲ್ಲಿ ಅದಕ್ಕಿಂತ ಮೀರುವಂತಹ ಇವತ್ತು ನೋಡಿ ರಿಸಲ್ಟ್ ಕೊಟ್ಟಾಗಿದೆ. ಇವತ್ತು ಎಲ್ಲ ಚಾನೆಲ್ಗಳು ರಿಸಲ್ಟ್ ಕೊಟ್ಟಾಗಿದೆ. ಮೇ ತಿಂಗಳ 15, 16ಕ್ಕೆ ರಿಸಲ್ಟ್ ಬರುತ್ತೆ. ಏಪ್ರಿಲಿಂದ ಶುರುವಾಗುತ್ತೆ, ಇನ್ನು 2 ತಿಂಗಳಿದೆ. ಈಗಾಗಲೇ ರಿಸಲ್ಟ್ ಕೊಟ್ಟಾಗಿದ್ದಾರೆ. ಭಾರತೀಯ ಜನತಾ ಪಕ್ಷ 300ಕ್ಕೂ ಹೆಚ್ಚು ಸ್ಥಾನ ಗಳಿಸುತ್ತೆ. NDA 370, 380ಕ್ಕೆ ಹೋಗುತ್ತೆ. ಕಾಂಗ್ರೆಸ್ ಪಕ್ಷ 38ಕ್ಕೆ ಬರುತ್ತೆ. ಪ್ರತಿಪಕ್ಷಗಳು 100ರ ಗಡಿ ದಾಟೋದಿಲ್ಲ. ಆಗ್ಲೇ ಫಿಕ್ಸ್ ಆಗೋಗಿದೆ, ರಿಸಲ್ಟ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮಾಧ್ಯಮಗಳು ರಿಸಲ್ಟ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಪ್ರತಿನಿತ್ಯ ನೀವು ಚಾನೆಲ್ ಅನ್ನ ಹಾಕಿದ್ರೆ ಮೋದಿಯ ಜಪ ಬಿಟ್ಟು ಬೇರೆ ಏನೂ ಬರ್ತಾ ಇಲ್ಲ. ಅಲ್ಲಿಗೆ ಇವರಿಗೆ ಈ ಸಂವಿಧಾನ ಕೊಟ್ಟಿರುವಂತಹ ಜವಾಬ್ದಾರಿ, ಸ್ವತಂತ್ರ, ಇವರು ಮಾಡ್ತಾ ಇರೋದೇನು? ಬಹುಶಃ ಸಂತೋಷ್ ಲಾಡ್ ಹೇಳ್ತಾ ಇರೋದು ಸತ್ಯ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷವಾಗಿ ಕಾರ್ಯನಿರ್ವಹಿಸಬೇಕಾದಂತಹ ಮಾಧ್ಯಮಗಳು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಆಗಿರುವಂಥದ್ದು ರಾಜಕಾರಣಿಗಳಿಗಿಂತ ಈ ಮಾಧ್ಯಮಗಳು ಅಂತ ಹೇಳ್ಬೋದು. ಯಾವ ಸ್ಥಿತಿಗೆ ಹೋಗ್ತಾ ಇದೀವಿ ನಾವು? 76, 77 ವರ್ಷ ಆಗಿದೆ ಸ್ವತಂತ್ರ ಬಂದು. ಯಾತಕ್ಕೋಸ್ಕರ ಸ್ವತಂತ್ರ ಬಂತು? ಯಾತಕ್ಕೋಸ್ಕರ ಸ್ವತಂತ್ರ ಬಂತು? ಇದ್ರ ಬಗ್ಗೆ ಗೊತ್ತೇ ಇಲ್ಲ ನಮಗೆ. ಯಾತಕ್ಕೋಸ್ಕರ ಲಕ್ಷಾಂತರ ಜನ ಜೀವ ಕಳ್ಕೊಂಡ್ರು? 77 ವರ್ಷಗಳಲ್ಲಿ ನಾವು ಏನೆಲ್ಲ ಆಟ ಆಡಿದ್ವಿ? ರಾಜಕೀಯ ಪಕ್ಷಗಳ ಗುಲಾಮರಾಗಿ, ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ, ರಾಜಕೀಯ ಪಕ್ಷಗಳ ಮನೆ ದೇವರಾಗಿ ಇಟ್ಕೊಂಡು ಇವತ್ತು ರಾಜಕೀಯ ಪಕ್ಷಗಳ IT ಸೆಲ್ಗಳಾಗಿ ಕೆಲಸ ಮಾಡ್ತಾ ಇರುವಂತಹ ಮಾಧ್ಯಮಗಳು ಕೊನೆಯ ಪಕ್ಷ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇಲ್ವಾ?
ಒಂದು ಟಿವಿ ಚಾನೆಲ್ ಅಲ್ಲಿ ಕುತ್ಕೊಂಡು ಅಜಿತ್ ಹನುಮಕ್ಕನವರಿಗೆ ಒಬ್ಬ ಸಚಿವನಾಗಿರುವಂತವನು ಪ್ರಶ್ನೆ ಮಾಡ್ತಾರೆ, ಡಾಲರ್ನ ಬೆಲೆ ಪ್ರಶ್ನೆ ಮಾಡ್ತಾರೆ, ರೂಪಾಯಿನ ಏನೋ ವಿದೇಶಿ ಸಾಲದ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಅಚ್ಚೇ ದಿನ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಎಲ್ಲವನ್ನೂ ಪ್ರಶ್ನೆ ಮಾಡ್ತಾರೆ. ಏನು ಗೊತ್ತಿಲ್ಲದ ಹಾಗೆ ನಗು ನಗುತ್ತಾ ಹೌದು ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸ್ಕಷನ್ ಮಾಡಿದ್ರ ಉದ್ದುದ್ದ ಭಾಷಣ ಮಾಡ್ತಾರೆ. ರಾಷ್ಟ್ರೀಯ ಏನೋ ನಾನೊಬ್ಬ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳ್ತಾರೆ. ರಾಷ್ಟ್ರವಾದಿ ಪತ್ರಕರ್ತ ಅಂದ್ರೆ ಏನು? ರಾಷ್ಟ್ರದ ಹಿತವನ್ನು ಕಾಪಾಡಬೇಕಲ್ವಾ? ಇಲ್ಲಿ ಭಾರತ ದೇಶದ ಏನು ಫೈನಾನ್ಷಿಯಲ್ ಸ್ಟೇಟಸ್ ಏನಿದೆ, ಒಬ್ಬನ ತಲೆಯ ಮೇಲೆ 1,17,000 ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿರುವಂತಹ ಏನು ಆಡಳಿತ ಪಕ್ಷವನ್ನು ಪ್ರಶ್ನೆನೇ ಮಾಡೋದಿಲ್ವಾ ನೀವು? ಪ್ರಶ್ನೆನೇ ಮಾಡೋದಿಲ್ವಾ ನೀವು? ದಾರಿಯನ್ನು ತಪ್ಪಿಸುವಂತಹ ಕೆಲಸ. ರಿಪಬ್ಲಿಕ್ ಕನ್ನಡದಲ್ಲಿ ಏನು ನಮ್ಮ ಜಯಪ್ರಕಾಶ್ ಶೆಟ್ಟರು ಅರ್ಧ ಗಂಟೆ ಕಾರ್ಯಕ್ರಮ ಮಾಡಿದ್ದಾರೆ ವಿದೇಶಿ ಸಾಲದ ಬಗ್ಗೆ. ಒಬ್ಬ ಭಾರತ ದೇಶದ ಪ್ರಜೆಯ ಮೇಲೆ 1,17,000 ರೂಪಾಯಿ ಸಾಲ ಇರುವಂಥದ್ದನ್ನ ಅವರೇ ಪ್ರಸಾರ ಮಾಡಿದ್ದಾರೆ. ಯಾಕೆ ರಿಪಬ್ಲಿಕ್ ಟಿವಿ, ಸುವರ್ಣ ಚಾನೆಲ್, ಪಬ್ಲಿಕ್ ಟಿವಿನ ಉಲ್ಲೇಖ ಮಾಡ್ತೀವಿ ಅಂದ್ರೆ, ಈ ಮೂರು ಚಾನೆಲ್ಗಳು ಭಾರತೀಯ ಜನತಾ ಪಕ್ಷದವರ ಏನೋ ಮಾಲೀಕತ್ವದಲ್ಲಿರುವಂಥದ್ದು. ರಾಜೀವ್ ಚಂದ್ರಶೇಖರ್, ಇಲ್ಲಿ ಅರ್ಣಬ್ ಗೋಸ್ವಾಮಿ, ಇಲ್ಲಿ ಲಹರಿ ವೇಲು, ಇವರೆಲ್ಲನೂ ಸಹ ಭಾರತೀಯ ಜನತಾ ಪಕ್ಷದಲ್ಲಿರುವಂಥವ್ರು. ಅವರುಗಳೇ ಇದಕ್ಕೆ ಓನರ್ಗಳು. ಆ ಪಕ್ಷ, ಆ ಚಾನೆಲ್ಗಳವರು, ಅದರಲ್ಲಿ ರಿಪಬ್ಲಿಕ್ ಕನ್ನಡದವರು ಭಾರತದ ವಿದೇಶಿ ಸಾಲದ ಬಗ್ಗೆ ಹೇಳ್ತಾರೆ. 168 ಲಕ್ಷ ಕೋಟಿ ಒಬ್ಬರ ತಲೆಯ ಮೇಲೆ 1,17,000 ರೂಪಾಯಿ ಏನು ಸಾಲ ಇದೆ ಅಂತೇಳಿ ರಿಪಬ್ಲಿಕ್ ಕನ್ನಡದಲ್ಲಿ ಜಯಪ್ರಕಾಶ್ ಶೆಟ್ಟರ್ ಹೇಳಿರುವಂಥದ್ದು, ಕಾರ್ಯಕ್ರಮ ಮಾಡಿರುವಂಥದ್ದು. ಇದು ಗೊತ್ತಿದ್ರೂ ಸಹ ಮತ್ತೊಮ್ಮೆ ಓಲೈಕೆ ಮಾಡಕ್ ಹೋಗ್ತಿರಲ್ಲ. 400ರ ಗಡಿ ದಾಟುತ್ತಿರುವಂತಹ ನರೇಂದ್ರ ಮೋದಿ, ಮತ್ತೊಮ್ಮೆ ನರೇಂದ್ರ ಮೋದಿ, ಮತ್ತೊಮ್ಮೆ NDA ಸರ್ಕಾರ ಅಧಿಕಾರಕ್ಕೆ ಬಂದೇ ಬಿಡ್ತು, ಪ್ರಮಾಣ ವಚನ ಸ್ವೀಕಾರ ಮಾಡೇ ಬಿಟ್ರು ಅನ್ನೋ ರೀತಿಯಲ್ಲಿ. ಕರೆಕ್ಟ್. ನಾವು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀವಿ. ನಾವು ಪ್ರಜೆಗಳಿಗೆ ಈ ಸುಳ್ಳುಗಳನ್ನ ನಂಬ್ತಾರೆ ಹೊರತು ವಾಸ್ತವ ವಿಚಾರಗಳನ್ನ ನಂಬಲ್ಲ. ನೋಡಿ, ವಾಸ್ತವ ವಿಚಾರಗಳನ್ನ ಹೇಳಿದ್ರು ಅವ್ರ ತಲೆಗೆ ಹೋಗ್ತಾ ಇಲ್ಲ. ಇಲ್ಲಿ ಭಾವನೆಗಳನ್ನ ಬಿತ್ತುತ್ತಾ ಇಡೀ ಮಾಧ್ಯಮ, ಯಾತಕ್ಕೆ ನಾವು ಮಾಧ್ಯಮಗಳನ್ನ ದೂಷಣೆ ಮಾಡ್ತಾ ಇದೀವಿ ಅಂತಂದ್ರೆ ದಾರಿ ತಪ್ಪಿಸುವಂತಹ ಕೆಲಸ ಈ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಇಡೀ ದಾರಿ ತಪ್ಪಿಸುವಂತಹ ಕೆಲಸ, ಪ್ರಜೆಗಳ ದಾರಿಯನ್ನು ತಪ್ಪಿಸುವಂತಹ ಕೆಲಸ ಮಾಡ್ತಾರೆ. ನಿಜಕ್ಕೂ ಸಂತೋಷ್ ಲಾಡ್ ಅವರು ಹೇಳ್ತಾ ಇರುವುದು 100ಕ್ಕೆ 100 ಭಾಗ ಸತ್ಯ. ಮಾಧ್ಯಮಗಳು ದಾರಿ ತಪ್ಪುತ್ತಾ ಇದ್ದಾವೆ. ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳಿಗೆ ಚಾಟಿ ಏಟು ಕೊಡಬೇಕಾಗಿರುವಂಥದ್ದು ಈ ದೇಶದ ಪ್ರಜೆಗಳು. ಬದಲಾವಣೆ ಆಗಿ ಅಂತ ಹೇಳ್ತೀವಿ, ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತೀವಿ. ರಿಸಲ್ಟ್ ಅನೌನ್ಸ್ ಮಾಡಿಬಿಟ್ಟಿದ್ದೀರಿ, ಲೋಕಸಭೆಯ ರಿಸಲ್ಟ್ ಅನೌನ್ಸ್ ಆಗೋಗಿದೆ. ಹಾಗಾದ್ರೆ ಪ್ರತಿಪಕ್ಷಗಳು ಬೇಕಾಗಿಲ್ಲ, ಚುನಾವಣೆನೂ ಬೇಕಾಗಿಲ್ಲ. 2024 ಮೇ ತಿಂಗಳಲ್ಲಿ ಬರುವಂಥ ಫಲಿತಾಂಶವೇ ಅಂತಿಮವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತಿಮ ಚುನಾವಣೆ ಆಗ್ತದೆ.
ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.